ಹಾಯ್ ಹಲೋ ಎಂಚೆಲ್ಲರು ಮಂತಿರ್ಲ ಹುಷಾರಿಲ್ಲ ನಿನ್ನೆಲ್ಲ ಯಾರು ಮಸ್ತ್ ಮಸ್ತ್ ಹುಷಾರಿಲ್ಲ. ನಿಕ್ಲ ಚಾಪರಿಯರ ದಾದು ತಿಂಡಿ ಇಂಕಿನ್ನಿ ತಿಂಡಿ ದೋಸೆ ನಿಕ್ಲೆ ದಾದಂತ ಕಮೆಂಟ್ ತೆರಿಪಲೆ. ಇನ್ನೆ ಜೋಕ್ಲೆಗ್ಲ ಒಂಜಿ ಮರ್ದ್ ಪನ್ಕ. ಕೆಲ ಜೋಕ್ಲು ಮೋಷನ್ ಪೋಪುಜಿ ಪಂಡದು ಮಸ್ತ್ ಬುಲ್ಪ ಆಸ್ಪತ್ರೆ ಪೂರ ಪೋಪೆರತ ಐಕೋಸ್ಕರ ಮಲ್ಲಕ್ಲೆಗ್ಲ ಆಪುಂಡು ಜೋಕ್ಲೆಗ್ಲ ಆಪುಂಡು. ಅಂಚ ಯಾನ್ ಪನ್ನಿ ಮರ್ದ್ ಜೋಕ್ಲೆ ಮರ್ದ್ ಪನ್ಪುನ ನಿಕ್ಲು ಪೂರ ಟ್ರೈ ಮಲ್ಪುಲೆ ಪಂಡುದು ಯಾನಂಚಿ ನಿಕ್ಲೆಗ್ ಇನ್ನೊಂಜಿ ಮರ್ದ್ ಪನ್ಪ. ಬಾರದ ಪರ್ಂದುಲ ಪೇರು ಸಕ್ಕರೆ ಈತ್. ಕೆಲ ಜೋಕ್ಲು ಮೋಷನ್ ಪೋಪುಜಿ ಆಸ್ಪತ್ರೆ ಪೋಪ ಅವ್ಲು ಎಂಕ್ ನಮ್ಮ ಕ್ಲಂಚನ ಆದಿತ್ತು ಎಲ್ಲಿ ಇಪ್ಪುನಗ ಐಟ್ ಬೊಕ್ಕ ಯಾನ್ ಆಸ್ಪತ್ರೆ ಪೋದು ಬನ್ನಗ ಪಂಡೆ ಡಾಕ್ಟ್ರ್ ಎಂಚಿನ ಗೊತ್ತುಂಡ ಪರ್ಂದುಲ ಪರ್ಂದ್ ಜ್ಯೂಸ್ ಮಲ್ತ್ ಕೊರ್ಲೆ ಬೊಕ್ಕ ಕರೆಕ್ಟ್ ಆಪುಂಡು ಪಂಡುದು. ಬೊಕ್ಕ ಅಂಚನೆ ಯಾನ್ಲ ಪೇರ್ ಪೆಚ್ಚ ಮಲ್ತ್ದ್ ರೆಡಿ ಮಲ್ತಿತ್ತೆ ಪರ್ಂದ್ ಕಟ್ ಮಲ್ತುದು ಮಿಕ್ಸ್ಡ್ ಗ್ರೈಂಡ್ ಮಲ್ತ್ ಜ್ಯೂಸ್ ಮಲ್ತ್ ಕೊರ್ನಾಂಡ್. ಮೋಷನ್ ಡೈ ಮೋಷನ್ ಪೋನ ಟೈಮ್ ಅಂಚನೆ ಮಲ್ತ್ ಕೊರ್ಲೆ. ಬೊಕ್ಕ ಡೈಲಿ ಮೋಷನ್ ಮಲ್ಪುವ. ಬೊಕ್ಕ ಆಯ್ನಾತ್ ನಿಕ್ಲು ಪರ್ಂದ್ ಬೊಕ್ಕ ಪಪ್ಪಾಯಿ ಪಪ್ಪಾಯಿ ಮಸ್ತ್ ಕೊರ್ನ ಜೋಕ್ಲೆನ ಬುದ್ಧಿಶಕ್ತಿಗ್ಲ ಎಡ್ಡೆ. ಬೊಕ್ಕ ಬುದ್ಧಿ ಪೂರ ಚುರುಕು ಆಪುಂಡು. ಇತ್ತೆ ಜೋಕ್ಲು ರಡ್ಡ್ ವರ್ಷನಾಗ ಅಪ್ಪಲ ಬರ್ಪುಜಿ ಅಮ್ಮಲ ಬರ್ಪುಜಿ ಇತ್ತೆದಗ್ಲು. ಎಂಕ್ಲಿತ್ತೆ ವೀಡಿಯೋ ಉಂತು ಹಳ್ಳಿದ ವೀಡಿಯೋ ಪಾಂಡ ಮರ್ದದ ಪಾಂಡ ಏರ್ಲ ತೂಪುಜೆರ್ ಐಕ್ ಒಂಜಿ ರೆಸ್ಪಾನ್ಸ್ ಕೊರ್ಪುಜೆರ್. ದಾಯೆ ಗೊತ್ತುಂಡ ಕೆಲ ಮಲ್ಪುನಿ ಜಡೆಗ್ ಸ್ಕಿಟ್ ಮಲ್ತ್ ತೂಪರ್ ನಿಕ್ಲೆ ಏನಂದ್ ಎಂಕ್ಲು ಮರ್ದ್ ಪಾಂಡ ಗೊತ್ತಾಪುಜಿ. ಐಕ್ ಪನ್ನೆ ಮಾತ್ರ ಓಲ ಸ್ಕಿಟ್ ಮನ್ಪುಜಿ ನಿಕ್ಲು ಕಂಟಿನ್ಯೂ ಅದು ವೀಡಿಯೋ ನಿಕ್ಲು ಇಷ್ಟ ಆಂಡ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ, ಆಯ್ನಾತ್ ಶೇರ್ ಮಲ್ಪುಲೆ. ಎಂಕ್ಲು ಪನ್ನೆ ಪೂರ ಮರ್ದ್ ವಿ ಏನೆಲ್ಲ ಆತೈತೆ ಜೋಕ್ಲೆನ್ ಟಿಪ್ಸ್ ಪನ್ನೆ ಅದು ನಿಕ್ಲು ಎಂಕ್ಲು ಪನ್ನೆ ಮರ್ದ್ ಪೂರ ಮಲ್ದಾರ್ ನಿಕ್ಲ ಕಮೆಂಟ್ ತೆರಿಪಲೆ ಆಯ್ನಾತ್. ಎಂಕ್ಲ ಗೊತ್ತಾಪುಂಡು ಯಾ ಮರ್ದ್ ಪಂಡ ನಿಕ್ಲು ತೂತಾರ ಇಜ್ಜಂದ್ಲ ಗೊತ್ತಾಪುಂಡು, ನಿಕ್ಲು ಟ್ರೈ ಮಲ್ದಾರ ಅಂದ್ ಇಜ್ಜಂದ್ಲ ಗೊತ್ತಾಪುಂಡು. ಜಾಸ್ತಿ ಬೊಡ್ಚಿ ರಡ್ಡ್ ಬಾರ್ದು ಬಂದು ಇತ್ತುಂಡ ಯಾವ ಜ್ಯೂಸ್ ಮನ್ಪರೆ ತಕ್. ಬೊಕ್ಕ ಎಗ್ ಜೋಕ್ಲೆಗ್ ಕೊರಡೆ ಪಂಡ ಮಂಜಲ್ದ ಕೊರೊಡ್ಚಿ. ಬೊಕ್ಕ ತೂಕ ಕಡಿಮೆ ಆಪುನ ಅಂಚದಿ. ರಾಗಿ ಜೋಕ್ಲೆಗ್ ನಮ್ಮ ಮಲ್ಲ ಒಂಜಿ ಐನ್ ತಿಂಗೊಲು ಆಯಿಂದೊಕ್ಕ ರಾಗಿ ಕೊರೊಲಿ ಕುಂದದು. ರಾಗಿ ಜೀನಿ ಪಂಡ ಜೀನಿ ಅವು ಕೇನೋಡು ನಮ್ಮ ಏತ್ ಕೊರೊಲಿ ಐದು ತಿಂಗೊಲು ಆನಗ ಕೆಲ ಐನ್ ತಿಂಗೊಲು ಆನಗ ಐನ್ ತಿಂಗೊಲು ಆಂಡ ಓಲ ಕೊರೊಚ್ಚಿ ಜೋಕ್ಲೆಗ್ ಐನ್ ತಿಂಗೊಲು ಕೊರ್ಲಿ. ಬೊಕ್ಕ ತಿನರಸಂದು ಕೋರಿ ಮೀನು ಪೂರ ತಿಂಡ್ರೆ ಸ್ಟಾರ್ಟ್ ಮಲ್ತ್ ಬೊಕ್ಕ ಕೆತ್ತಿ ಮಂಜಲ್ ಒಂಜಿ ಕೊರ್ಜರ್ನಾಂಡ ಕೆತ್ತಿ ಮೀನು ಕೋರಿ ಪೂರ ಕೊರೊಡು. ಅಂಚನೆ ಬೊಕ್ಕ ಇಡ್ಲಿ ದೋಸೆ ತೂಕಲ ಜಾಸ್ತಿ ಆಪೆ ರಾಗಿ ಪೂರ ಕುಂದದು. ಬೊಕ್ಕ ಪೇರು ಡೈಲಿ ನಿಕ್ಲು ಪೇರು ಪೂರ ಕೊರೊಡೆ ಜೋಕ್ಲು ಪಂಡ ಬುದ್ಧಿ ಶಕ್ತಿ ಜಾಸ್ತಿ ಬರ್ಪುಂಡು. ಇತ್ತೆ ಪೂರ ಪೂರ ಕೊರ್ಪುಜೆರ್ ಪಂಡ ಕೆಲಕ್ಲೆಗ್ ಕೆಲಸ ಪೋಪುನಾಗ ಟೈಮ್ ಇತ್ತಿನ ಟೈಮ್ ಇಪ್ಪುಜಿ ಖಾಲಿ ಗಂಜಿ ಪೂರ ಕೊರ್ಪೆರ್. ಬೊಕ್ಕ ತೂಕ ಆವೊಡು ಪಂಡ ಜೋಕ್ಲು ಓಡೆ ತೂಕ ಆಪುಂಡು ನಮ್ಮನೆ ಏನನ್ನ ಮಲ್ತುಂಡ. ಬೊಕ್ಕ ನುಂಗೆಲ್ ದ್ರಾಕ್ಷಿ ಪೂರ ಪೂರ ಕೊರ್ನ ಎಡ್ಡೆ ಜೋಕ್ಲೆಗ್. ಬಲೆ ಪೋಯಿ ನಮ್ಮ ಜ್ಯೂಸ್ ಮನ್ಪುಗ.
ರೆಡಿ ಆಂಡ್ ಜ್ಯೂಸ್ ತುಲಿ ಜಬರಡು. ಪೇರು ಬೆಚ್ಚ ಮಲ್ತ ಅರೆತಿ ಬೊಕ್ಕ ಗ್ರೈಂಡ್ ಮಲ್ತನ ಸಕ್ಕರೆ ಬರ್ದು ಬಂದು ಒಂಜಿ ಬಾರ್ದು ಬರ್ದು ಮಲ್ತನ ಬಾಲೆ ತಕ್ಕ. ಕೆಲ ಜೋಕ್ಲು ಬಾರದಂತ ತಿಂದು ಜನ ಇಂಚ ಮಲ್ತು ಕೊರ್ಲೆ, ಟ್ರೈ ಮಲ್ತು ಕೊರ್ಲೆ. ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಆಯ್ನಾತ್ ಜೋಕ್ಲೆ ಮರ್ದು ಟ್ರೈ ಯಾನ್ ಎನ್ನ ಜೋಕ್ಲೆ ಏನ ಮಲ್ದೆ ಮರ್ದು ಪೂರ ಎಲ್ಲಿ ಇಪ್ಪುನೆದು ರಡ್ಡು ವರ್ಷ ಮುಟ್ಟ ಮುಟ್ಟ ಅಂದ್ ಬರ್ತದೆ. ರಡ್ಡು ವರ್ಷ ಆತುಜಿ, ರಡ್ಡು ವರ್ಷ ಒಂಜಿ ರಡ್ಡ್ ತಿಂಗಳು ಉಂಡು. ಸೇನ ಪೂರ ಮಲ್ದೆ ತೂಕಾರ ಏನ ಮಲ್ದೆ ಪೂರ ಪನ್ಪೇನು. ವೀಡಿಯೋ ತೂವೊಂದು ಇಪ್ಪಲೆ, ಸಬ್ಸ್ಕ್ರೈಬ್ ಮಲ್ಪದ ಮಲ್ಪಲೆ. ಹಾಯ್, ಇದು ಕುಕ್ಕುದು ಉಪ್ಪಡ್ ಮಲ್ಪುಗ. ಈತ್ ಕುಕ್ಕೆ ತಂದೆ ನಿಕ್ಕಿನ ಗಿನ್ನಿಂಚೆ ಕಟ್ ಮಲ್ತೀವ ನೋಡು. ಒಂತೆ ಮುಂಚಿ ಈತೆ ತಂದೆ ಮುಂಚಾನ ಒಗ್ಗರ್ಣೆಗ್ ಶುಂಠಿ ಶುಂಠಿ ಅತ್ತೆ ನೀರುಳ್ಳಿಲ ಬೆಳ್ಳುಳ್ಳಿಲ ಒಗ್ಗರಣೆಗೆ ಕಿನ್ನೆ ಮುರುಳಿ ಚ ಅದಕ್ಕೆ ಮೆತ್ತೆ ಜೀರಿಗೆ ಅಂಚಿನ ದಾಸಿಮಿ ಎಣ್ಣೆ ಪಾಡ್ದು ನೈಸ್ ಪೊಡಿ ಮಲ್ಪೊಡು. ಒಗ್ಗರಣೆ ದೀಬೊಕ್ಕ ನೀರುಳ್ಳಿ ಬೆಳ್ಳುಳ್ಳಿ ಪಾಡಿ ಬೊಕ್ಕ ಒಂದು ಪೊಡಿ ಮಲ್ದನೇನು ಐಕ್ ಪಾಡ್ದು ಮಿಕ್ಸ್ ಮಲ್ತು ಅದಕ್ಕೆ ನೀರು ಪಾಡ್ಜಿ ಒವ್ವೆ ಕಾರಣಕ್ಕೆ ಬೊಕ್ಕ ಕುಕ್ಕು ಮೂರ್ದಿತ್ತು ಮಿಕ್ಸ್ ಮಲ್ತು ನಾನು ಒಂದು ಏರ್ಲ ಟ್ರೈ ಮಲ್ತಿಪ್ಪರಿಜ್ಜಿ. ಒಂದು ಎಂಕ್ ಮೆಗ್ದಿನ ರೆಸಿಪಿ ಬೊಕ್ಕ ಯಾಲ್ನ ಟ್ರೈ ಮಲ್ತೆ ಬಾ ಸೂಪರ್ ಆಪುಂಡು. ಏತ್ ಸಮಯ ಮುಟ್ಟ ದೀಯೊಲಿ ಅಂಚ ಮಲ್ತಂಡ ನಿಕ್ಲರ ಅವರ ಮಲ್ತು ತೂಲಿ ಸೂಪರ್ ಆಪುಂಡು. ಅಂಚನೆ ಪೋಯಿ ಇತ್ತೆ ಲಾಯ್ಕು ಎಣ್ಣೆಡ್ ಫ್ರೈ ಮಲ್ತದು ಪೂರಲ ದಾಸ್ಮೆಂಜಿ ಫ್ರೈ ಮಲ್ತು ಲಾಸ್ಟ್ ಪಾಡ್ನ ದಾಸ್ಮಿ ಫ್ರೈ ಮಲ್ತು ನೈಸ್ ಪೊಡಿ ಮಲ್ತ ಬರ್ಕ. ಎನ್ನ ಮಾಮಿನ ಬರಂದ ಕಪ್ಪಿತ್ತು ಉಪ್ಪಡ್ ಪಾಡು ಉಪ್ಪಡ್ ಪಾಡು ನಂಚೆ ಇಂಜಿ ಪಾಡಗ ಅಂದು ನಮಗೆ ಆಯನಾತೆ ಗುಲ್ಲೆ ಟೀತು ಒಂದು ರಪ್ಪ ಪೊಡಿ ಮಲ್ತೊಂಬರ್ಕ ಎಲ್ಲ ದಿಯೆ ಎಣ್ಣೆ ತಾರೆ ಎಣ್ಣೆ ಪಾಡ್ ಫ್ರೈ ಮಲ್ತೊನ್ಗ. ಮೆತ್ತೆ ಪಾಡಗ ಜೀರಿಗೆ ಅಂಚನೆ ಜೀರಿಗೆ, ಆಫ್ ಮಲ್ತೊಂಡೆ. ಒಂದೇನು ಒಂಚೂರು ಅರಪ್ಪಡು ಬೊಕ್ಕ ಮಿಕ್ಸರ್ ಪೊಡಿ ಮಲ್ತೊಂದು ರೂಪಾಯಿನ ಜಪ್ಪ ಏತ್ ನೈಸ್ ನೈಸ್ ಪೊಡಿ ಮಲ್ತೊಂದು ಬತ್ತೀನಿ. ನೈಸ್ ಗ್ರೈಂಡ್ ಮಲ್ತೊಂದು ಉಪ್ಪು ನೀರು ದಾಲ ಪಾಡ್ದಿಜ್ಜಿ, ಎಣ್ಣೆನೆ ಜಾಸ್ತಿ. ಬನಲದಿತ್ತೆ ತಾರದೆಣ್ಣೆ ಪಾಡುದು. ಈಗಲೇ ಓವು ಎಣ್ಣೆ ಎಂಡವು ಪಾಡಲಿ, ನಾನು ತಾರದೆಣ್ಣೆ ಪಾಡುವೆ. ಗೊತ್ತಾಕ ಮನದ ತಾರದೆಣ್ಣೆ ಪಾಡುಗ. ನಿಗ್ಲ ಏತು ಬೋಡ ಆತು ತಾರದೆಣ್ಣೆ, ಏತೆ ತೊಂದರೆ ಪಾಡುಗ ಆತು. ಒಂಚೂರು ಟ್ರೈ ಮಾಡ್ತುಲೆ. ಬೇರೆದಪ್ಪ ಬೇರೆದಪ್ಪ ಪಾಡಲಿ, ನಾನು ಬೇರೆದಪ್ಪ ಪಾಡುಜಿ. ನಿಕ್ಲೆ ಯಾನ್ ಮಲ್ಪುನ ಉಪ್ಪಡ್ ಇಷ್ಟಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ ಮಾತೆರೆಗ್ಲ. ಸಣ್ಣ ಕಟ್ ಮಲ್ತೀವ ನೋಡವೆ, ಸಣ್ಣ ಕಟ್ ಮಲ್ತೀತು ಪಾಂಡಾನ. ಫಸ್ಟ್ ನೀರುಳ್ಳಿ ಪಾಡು, ನೀರುಳ್ಳಿ ಕೆಂಪಾಯಿಂದಕ್ಕ ಬೆಳ್ಳುಳ್ಳಿ ಪಾಡ್ಡೆ, ಬೆಳ್ಳುಳ್ಳಿ ಫ್ರೈ ಆಯಿಂದಕ್ಕ ಪೊಡಿ ಪಾಡ್ದ, ಪೊಡಿ ಪಾಡಿದ್ನಕ ಕುಕ್ಕು ಪಾಡಿ ಎಣ್ಣೆ ಆಡು. ರಪ ರಪ ಮಲ್ಪುಗ ಟೇಸ್ಟ್ ಎಂಚ ಬರ್ಪುಂಡು ನಿಕ್ಲ ಟ್ರೈ ಮಲ್ಪಲಿಲ್ಲ. ಇತ್ತೆ ಕುಕ್ಕುದ ಸೀಸನ್ ಅತ್ತಿ, ಕುಕ್ಕುದ ಮುಡಿತ ಸುಮಾರಾಣಿ ಗಾಳಿ ಬೂರ್ದಿತ್ತು ಇಂಚ ಪೂರ ಉಪ್ಪಡ್ ಪಾಡುಗ ಅಂದು ಮಾಮಿನ ಮರಂದಕ್ಕ ಉಪ್ಪಡ್ ಪಾಡು ಪಾಡಂದು. ಎಣ್ಣೆ ಕೊದ್ದಿನ ನೀರುಳ್ಳಿ ಪಾಡುಗ. ಕೆಂಪು ಕಲರ್ ಬರೋದು ಬೆಳ್ಳುಳ್ಳಿ ಪಾಡ್ಗ. ಉಪ್ಪಡ್ ಪಾಡ್ರೆ ಗೊತ್ತಿಜ್ಜಿ ನಂಗೆಲ್ಲ ಪಾಡೋದು ಎಷ್ಟು ಸುಲಭ ಅದು. ನಿಕ್ಲೆ ಡೌಟ್ ಇಪ್ಪು ನೀರುಳ್ಳಿ ಪಾಂಡ ಆಲಾಪುನ ಆಲಾಪು ಶೋಕ್ ಉಂಟು ಮಾತ್ರ. ಮುಚ್ಚಲ ಗಟ್ಟಿ ಇತ್ತ ಎರಡು ತಿಂಗಳು ಮೂರು ತಿಂಗಳು ದೀವೊಲಿ. ಯಾನ ಫಸ್ಟ್ ಮೆಗ್ದಿ ಪಣ್ಣ ಗೆಡ್ಡೆ ಆವಂದು ಇನ್ನಿದಿತ್ತೆ ಬೊಕ ಟ್ರೈ ಮಂತುನಗ ಬಾರಿ ಶೋಕ್ ಬರ್ತುಂಡು. ಅಂಚ ನಿಕ್ಲರ ಟ್ರೈ ಮನ್ಪುಲೆಂದು.
ಪೊಡಿ ಪಾಡ್ಗ. ಆಫ್ ಮಲ್ತುದು ಸರಿ ಮಿಕ್ಸ್ ಮಲ್ಪೊಡು ನಾನು. ಸರಿ ಇಂಚ ಮಿಕ್ಸ್ ಮಲ್ತೊಂದು ನಾನು. ಕೋರಿ ಸುಕ್ಕದ ಕೋರಿ. ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್.
ಅಂತುಲಿ ಏತ್ ಶೋಕ್ ಬೋದು ಇಂಚನ ಟ್ರೈ ಮಲ್ಪಲೆ ಮಾತೆರ್ಲ. ಕೋರಿ ಸುಕ್ಕ ಟೈಪ್ ಬೋದುಂಡು. ಮುಟ್ಟ ಉಪ್ಪಡ್ ತೂನಗನೇ ತಿನ್ಕಂತ ತೋಜುಂಡು ಆತ್ ಪೊರ್ಲು ಬೈದುಂಡು.